ಗಣೇಶೋತ್ಸವ ಹಿನ್ನೆಲೆ ಕುಶಾಲನಗರ ಡಿವೈಎಸ್ಪಿ ಗಂಗಾಧರಪ್ಪ ಅಧ್ಯಕ್ಷತೆಯಲ್ಲಿ ಶನಿವಾರ ಸಂತೆಯ ಆರ್ವಿ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಸಂತೆ ವ್ಯಾಪ್ತಿಯ ಗೌರಿ ಗಣೇಶ ಸೇವಾ ಸಮಿತಿಗಳ ಸಭೆ ಕರೆಯಲಾಗಿತ್ತು. ಈ ವೇಳೆ ಮಾತನಾಡಿದ ಡಿವೈಎಸ್ಪಿ ಗಂಗಾಧರಪ್ಪ, ಗಣೇಶೋತ್ಸವ ಆಯೋಜಕರು ಪೊಲೀಸ್ ಇಲಾಖೆಯ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಹೆಚ್ಚು ಶಬ್ದ ಮಾಲಿನ್ಯ ಉಂಟಾಗದ ರೀತಿಯಲ್ಲಿ ಧ್ವನಿವರ್ಧಕಗಳ ಬಳಕೆ ಮಾಡಬೇಕು. ಫ್ಲೆಕ್ಸ್ ಬ್ಯಾನರ್ಗಳಿಂದ ಇತರರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ವಿದ್ಯುತ್ ಅಳವಡಿಕೆಗೆ ಅನುಮತಿ ಪಡೆಯಬೇಕು. ಯಾವುದೇ ಗಲಭೆ ಉಂಟಾಗದಂತೆ ಸಮಿತಿಗಳು ಎಚ್ಚರ ವಹಿಸಬೇಕು. ರಾತ್ರಿ ಹತ್ತು ಗಂಟೆಯ ಬಳಿಕ ಧ್ವನಿವರ್ಧಕ ಬಳಸಬಾರದೆಂದು ಸೂಚಿಸಿದರು. ಗೌರಿಗಣೇಶ ಮೂರ್ತಿ ವಿಸರ್ಜನೆ ಸಂದರ್ಭ ಪರಿಣಿತರನ್ನು ಮಾತ್ರ ಕೆರೆಗೆ ಇಳಿಸಬೇಕು. ಕೆರೆಯ ನೀರು ಮಲಿನವಾಗದಂತೆ ಎಚ್ಚರ ವಹಿಸಬೇಕು. ಅಹಿತಕರ ಘಟನೆ ನಡೆದಲ್ಲಿ ಆಯೋಜಕರೇ ಜವಾಬ್ದಾರರಾಗಿರುತ್ತಾರೆ ಎಂದರು.
ಇನ್ನೊಂದು ಹೇಳ್ತೀನಿ, ಕಳೆದ ಸಾರಿ ನಾವು ಅಬ್ಸರ್ವ್ ಮಾಡಿದೀವಿ, ಕೇಸ್ ಮಾಡಿಲ್ಲ ಅಷ್ಟೇ. ಡಿಜೆಗಳಲ್ಲಿ ಒಳಭಾಗದಲ್ಲಿ ಎಣ್ಣೆ ಬಾಕ್ಸ್ ನ ಇಟ್ಕೊಳ್ತೀರಾ, ಡ್ರಿಂಕ್ಸ್ ಬಾಕ್ಸ್. ಒಂದು ಬಾಟ್ಲ್ ಏನಾರ ಸಿಕ್ತಂತಂದ್ರೆ ಡಿಜೆ ಸೀಸ್ ಮಾಡ್ತೀವಿ, ಮುಲಾಜಿಲ್ಲ. ಅದರಲ್ಲಿ ನಿಮ್ಮ ಟ್ರ್ಯಾಕ್ಟರ್ ಒಳಗಡೆ, ಡಿಜೆ ಒಳಗಡೆ ಡ್ರಿಂಕ್ಸ್ ಬಾಟ್ಲ್ಗಳನ್ನ ಇಟ್ಕೊಂಡು ಅಲ್ಲೇ ಕೊಟ್ಕೊಳ್ಳೋಕೆ, ಯಾಕಂದ್ರೆ ಡ್ರೈ ಡೇ ಮಾಡಿರ್ತೀವಿ, ಅವತ್ತು ಬ್ಯಾನ್ ಮಾಡಿಸಿರ್ತೀವಿ. ಆ ಥರ ಏನಾದ್ರು ಒಂದೇ ಒಂದು ಬಾಟ್ಲ್ ಸಿಕ್ತಂತಂದ್ರು ಕೂಡ ಸೀಸ್ ಮಾಡ್ತೀವಿ, ಇಮಿಡಿಯೇಟ್ ಕೇಸ್ ಮಾಡಿ ಸೀಸ್ ಮಾಡ್ತೀವಿ. ಎಲ್ಲ ಯೋಚನೆ. ಎಲೆಕ್ಷನ್ ಟೈಮಲ್ಲಿ ಗಲಾಟೆ ಮಾಡ್ಕೊಂಡ್ರೆ ಮೂರು ಎಲೆಕ್ಷನ್ ಮುಂದೆ ಬರೋವರೆಗೂ ಅವ್ರನ್ನ ಕರಿತಾನೆ ಇರ್ತೀವಿ. ಹಂಗೆ ಗಣಪತಿ ಟೈಮಲ್ಲಿ ಗಲಾಟೆ ಮಾಡ್ಕೊಂಡ್ರೆ ಮುಂದಿನ ಮೂರ್ನಾಲ್ಕು ಗಣಪತಿವರೆಗೂ ಹೋದ ವರ್ಷ ಯಾವ ಗಣಪತಿನಲ್ಲಿ ಗಲಾಟೆ ಆಗಿತ್ತು, ಈ ಸತಿ ಪರ್ಮಿಷನ್ ಕೊಡಬೇಡಿ ಅಂತಾರೆ, ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಾರೆ. ಸೊ ಹಂಗಾಗಿ ಚೆನ್ನಾಗಿ ಮಾಡಿ. ಪೊಲೀಸರ ಕಡೆಯಿಂದ ಅಕಸ್ಮಾತ್ ಇಲ್ಲ ಸರ್, ನಿಮ್ ಕಡೆಯಿಂದ ಈ ತರದ ಮಿಸ್ಟೇಕ್ಗಳಾಗಿದೆ, ಕಳೆದ ಸಾರಿ ನಮಗೆ ಬಂದೋಬಸ್ತ್ ಸರಿಯಾಗಿ ಆಗ್ಲಿಲ್ಲ ಅಂತ ಕಿರಿಕಿರಿ ಆಯ್ತು, ಅದೆಲ್ಲ ವಿಚಾರಣೆ ಮಾಡಿ ಆಮೇಲೆ ಅಲೋ ಮಾಡಿದೀವಿ. ಈ ಸತಿ ಆ ರೀತಿ ಮಾಡ್ಕೋಬೇಡಿ. ಒಂದು ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ, ಆ ಡೇಟಿಗೆ ಇದು ಸ್ಟಿಕನ್ ಆಗಿ. ಡಿಜೆ ಹಾಕೋದಾದ್ರೆ ಆ, ಯೋಚನೆ ಮಾಡಿ ಮತ್ತೆ. ಬಹುತೇಕ ಈ ಸತಿ ಡಿಜೆ ಹಾಕಿ ಕಳೆದ ಸಾರಿ ಅಷ್ಟೇ ಸೌಂಡ್ ಕೊಟ್ರೆ ಪ್ರಾಬ್ಲಮ್ ಆಗುತ್ತೆ, ಈ ಸತಿ ಸಮಸ್ಯೆ ಮಾಡ್ಕೊಳ್ತೀರಾ. ಕಳೆದ ಸಾರಿ ಅಷ್ಟು ಸೌಂಡ್ ಕೊಡ್ಲಿಕ್ಕೆ ಈ ಸತಿ ಅವಕಾಶ ಇಲ್ಲ. ಟೈಮಿಂಗ್ಸ್ ಎಲ್ಲ ಫಾಲೋ ಮಾಡಬೇಕು. ಹತ್ತು ಗಂಟೆ ಟೈಮಿಂಗ್ಸ್ ಇರುತ್ತೆ. ಹತ್ತು ಗಂಟೆ ನಂತರ ಡಿಜೆ ಹಾಕ್ಲಿಕ್ಕೆ ಯಾವ ಕಾರಣಕ್ಕೂ ಅವಕಾಶ ಇಲ್ಲ. ಬೇಗ ಶುರು ಮಾಡಿ ಮತ್ತೆ ಬೇಗ ಕ್ಲೋಸ್ ಮಾಡಿ.
ಸಭೆಯಲ್ಲಿ ಶನಿವಾರ ಸಂತೆ ವೃತ್ತ ನಿರೀಕ್ಷಕ ಪ್ರೀತಂ ಡಿ ಶೇಖರ್, ಠಾಣಾಧಿಕಾರಿ ಗೋವಿಂದರಾಜು ಹಾಜರಿದ್ದರು.